ನಮಸ್ಕಾರ. ಒಂದು ಆಶ್ಚರ್ಯವಾಗುವಂಥ ಘಟನೆ ಏನು ಅಂದ್ರೆ, ಕೆಲವೊಂದ್ಸಾರಿ ಎಲ್ಲರ ಜೀವನದಾಗ ಅದು ಆಗಿರ್ತದ ಅಂತ ಅನ್ಕೊಂತೇವೆ. ನಾವು ಅನ್ಕೊಂಡಿದ್ದೇವೆ ಒಂದು, ಅದು ಆಗದೆ ಒಂದು ಆಗ್ತಿರ್ತದ. ಆನಂತರ ನಮ್ಮ ನಿರೀಕ್ಷೆಗಳ ಒಂದಾಗಿರ್ತದ, ಅದು ಏನೋ ಒಂದು ನಮ್ಗೆ ಸಿಕ್ಕಿರ್ತದ. ನಾವು ಒಂದು ಸ್ಥಳದಲ್ಲಿ ಇರ್ಬೇಕಂದ್ರೆ ಎಷ್ಟು ದಿನ ಇರ್ತೀವಿ ಅನ್ನೋದು ನಮಗೆ ಗೊತ್ತಿರಲ್ಲ. ಯಾರೋ ಒಂದು ಹೊಸ ಮನೆ ಕಟ್ಸಿರ್ತಾರೆ, ಯಾರೋ ಬಂದು ಅಲ್ಲಿ ವಾಸ ಮಾಡ್ತಾರೆ, ಯಾರೋ ಅಡಿಗೆ ಮಾಡಿರ್ತಾರೆ, ಯಾರೋ ಬಂದು ಊಟ ಮಾಡ್ತಾರೆ. ನಮಗಾಗಿ ನಾವು ಏನೋ ಮಾಡ್ಕೊಂಡಿರ್ತೀವಿ, ಅದು ಮತ್ತೊಬ್ರು ಎಷ್ಟು ಹಂಚ್ಕೊಂಡು ತಿಂತೀವಿ. ಹಿಂಗ ಅನೇಕ ಸಂದರ್ಭಗಳನ್ನ ನಾವು ನೋಡ್ತೀವಿ. ನೋಡಿದಾಗ ಈಗ ಒಂದು ಆಶ್ಚರ್ಯ ಆಗ್ತಕ್ಕಂಥ ಘಟನೆ ಏನಂದ್ರೆ, ಇಷ್ಟು ದಿನ ನಾವು ಇಲ್ಲಿ ಇರಬೇಕು ಅಂತ ಇತ್ತು ಅಂದ್ರೆ ಅಷ್ಟು ದಿನ ಅಲ್ಲಿ ಇರ್ತೀವಿ, ಅದ್ರ ನಂತರ ಅಲ್ಲಿಂದ ನಾವು ಎದ್ದು ಬಂದ್ಬಿಟ್ಟಿರ್ತೀವಿ, ಬೇರೆ ಕಡೆಗೆ ಹೋಗ್ಬಿಡ್ತೀವಿ. ಇಂಥಲ್ಲಿ ನಾವು ನಮ್ಮ ನಿರೀಕ್ಷೆನೇ ಇಲ್ಲ, ನಾವು ಅಲ್ಲಿ ನಾವು ಏನೋ ಊಟ ಮಾಡಿರ್ತೀವಿ, ಏನೋ ತಿಂದಿರ್ತೀವಿ, ಏನೋ ಹೋಗಿರ್ತೀವಿ. ನಾವು ಅನ್ಕೊಂಡಿರ್ತೀವಿ ಇವತ್ತು ಎಲ್ಲಿಗೆ ಹೋಗೋದಿಲ್ಲ, ಇಲ್ಲೇ ಇರ್ತೀವಿ ಅಂತ. ಆದ್ರೆ ನಾವು ಅನ್ಕೊಂಡಂಗೆ ಆಗಿರಲ್ಲ. ಎಲ್ಲೋ ಹೋಗ್ತೀವಿ, ಏನೋ ಮಾಡ್ತೀವಿ, ಯಾರೋ ಮನ್ಯಾಗ ಊಟ ಮಾಡಿರ್ತೀವಿ, ಯಾರೋ ನಮ್ಮ ಮನೆಗೆ ಬಂದಿರ್ತಾರ, ನಮ್ಮ ಮನೆಯಲ್ಲಿ ಅವ್ರು ಊಟ ಮಾಡ್ತಿರ್ತಾರ. ಇನ್ನು ಯಾವುದೋ ಸ್ಥಳದಲ್ಲಿ ನಾವು ಎಲ್ಲಿ ಹೋಗ್ಬಾರ್ದು ಅಂದ್ರೆ ಆ ಸಮಯಕ್ಕೆ ಅಲ್ಲಿ ಹೋಗ್ತೀವಿ. ಈ ರೀತಿ ಆಗ್ತಿರ್ತದೆ. ನಾವು ಅನ್ಕೊಂಡಿದ್ದು ಒಂದಾಗಿರ್ತದೆ, ಅದು ಆಗದೆ ಇನ್ನೊಂದಾಗಿರ್ತದೆ. ಇದರಿಂದ ನಮಗೇನು ಅನಿಸ್ತದ ಅಂದ್ರೆ, ಪೂರ್ವ ನಿಯೋಜಿತ ಏನು, ಇಂಥ ಜಾಗದಲ್ಲಿ ನಾವು ಇಷ್ಟು ದಿನ ಇರಬೇಕು, ಇಂಥಲ್ಲೇ ನಮ್ಮದು ಊಟ ಇದೆ, ಇದು ಒಂದು ಪೂರ್ವ ನಿಯೋಜಿತ. ನಮ್ಮ ದಿನಚರಿಗಳು ಪೂರ್ವ ನಿಯೋಜಿತವಾಗಿರೋದನಪ್ಪ. ಈ ಮನೆಗೆ ಇಷ್ಟು ವರ್ಷ ಇರೋರು, ಅಷ್ಟು ವರ್ಷ ಮುಗಿದ ನಂತರ ಆಯ್ತು ಮತ್ತೊಂದು ಕಡೆ ನಮಗೆ ಗೊತ್ತಿರಲ್ಲ, ಅಲ್ಲಿ ಪರ್ಮನೆಂಟ್ ಇರ್ತೀವಿ ಅಂತ ನಾವು ತಿಳ್ಕೊಂಡಿರ್ತೀವಿ, ಶಾಶ್ವತವಾಗಿ ನಾವು ಜೀವನ ಪೂರ್ತಿ ಅಲ್ಲಿ ಕಳಿತೀವಿ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಹಂಗಾಗಿರಲ್ಲ, ನಾವು ಬಿಟ್ಟು ಹೊಂಟ್ಬಿಟ್ಟಿರ್ತೀವಿ ಮತ್ತೊಂದು ಕಡೆ. ಯಾರೋ ಅತ್ಯಂತ ಸುಂದರವಾಗಿ ತಾವಿರಕ್ಕೆ ಒಂದು ಮನೆಯನ್ನ ನಿರ್ಮಿಸ್ಕೊಂಡಿರ್ತಾರೆ, ಅದು ಅವ್ರಿಗೆ ಅದಕ್ಕೆ ಆಗೋದಿಲ್ಲ. ಯಾರೋ ಬಾಡಿದ್ದಾಗ ಬಂದು ಅವ್ರಿದ್ದ ಅನುಭವಿಸಿ ಹೋಗ್ಬಿಡ್ತಾರೆ.
ನಾವು ಅನ್ಕೊಂಡಿದ್ದೆ ಅದು ನಮ್ಗಂತ ಮನೆ ಸಿಗ್ತದ ಅಂತೇಳಿ ಬಾಡಿಗೆ ಏನೋ ಒಂದು ಎಂಥದ್ರ ನೋಡಿ ಇದ್ರಾಯ್ತಪ್ಪ ಜೀವನ ತಳ್ಳಿದ್ರಾಯ್ತು ಅಂತಿರ್ತೀವಿ. ನಮ್ಮ ಅದೃಷ್ಟಕ್ಕೂ ಒಳ್ಳೆ ಮನೆ ನಮಗೆ ಸಿಗ್ತದೆ, ಅಲ್ಲಿ ನಾವು ವಾಸ ಮಾಡ್ತೀವಿ. ಹಿಂಗೆ ನಮ್ಮ ವಾಸ ಮತ್ತು ಊಟ ಈ ಎರಡೂದ್ರಲ್ಲಿ ಯಾವುದೂ ನಮ್ಮಂಗಿರಲ್ಲ. ಒಂದೊಂದ್ಸರಿ ಅದು ಪೂರ್ವ ನಿಯೋಜಿತ ಅನ್ನಿಸ್ತದ. ಇದೇ ಆಶ್ಚರ್ಯ. ನಾವು ಇರುವ ನೆಲ, ನಾವು ಉಣ್ಣುವ ಊಟ, ಈ ಎರಡರಲ್ಲಿ ಏನೋ ಪೂರ್ವ ನಿಯೋಜಿತ ಇದೆ ಅಂತ ಅನ್ನಿಸ್ತದೆ. ಅದೇ ಆಶ್ಚರ್ಯ. ಇಲ್ಲಿ ಇದು ಆಶ್ಚರ್ಯ ಯಾಕಾಗ್ತದ ಅಂದ್ರೆ, ನಾವು ನಮಗಾಗಿ ಏನೋ ಮಾಡ್ಕೊಂಡಿರ್ತೀವಿ, ಆ ಸಮಯಕ್ಕೆ ಯಾರೋ ಬಂದು ಬಿಡ್ತಾರೆ, ಅವರು ನಮ್ಮ ಜೊತೆ ಸೇರ್ತಾರೆ, ನಮ್ಮದ್ರೊಳಗಿಂದ ಒಂದಿಷ್ಟು ಹಂಚ್ಕೊಂಡು ಉಣ್ತಾರೆ. ನಾವು ಹಂಚಿರ್ತೀವಿ, ಅವ್ರು ಊಟ ಮಾಡ್ತಾರೆ. ನಾವು ಅನ್ಕೊಂಡಿಲ್ವ ನಾವು ಅವ್ರ ಮನ್ಯಾಗ ಊಟ ಮಾಡ್ತೀವಿ ಅಂತೇಳಿ. ನಾವು ಒಂದೊಂದು ಸಾರಿ ಅದು ಅನಿರೀಕ್ಷಿತ ಆಗಿಬಿಡ್ತದೆ. ಹಿಂಗ ಇದು ಯಾರು ಎಲ್ಲಿ ಯಾರು ಹೆಸರಿನಲ್ಲಿ ಅನ್ನ ಇದೆಯೋ ಸಮಯ ಅವರನ್ನ ಅಲ್ಲಿಗೆ ಕರೆದುಕೊಂಡು ಹೋಗ್ತದೆ. ಯಾರೂ ಕೂಡ ಯಾರೋ ಕೊಟ್ಟಿದ್ದು ಊಟ ಮಾಡಲ್ಲ, ಅವ್ರ ಋಣದಾಗ ಏನದ ಅದೇ ಊಟ ಮಾಡ್ತಾರೆ. ಇಲ್ಲಿ ಋಣ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಯಾರೋ ಕೊಟ್ಟಿದ್ದನ್ನ ನಾವು ಉಣಕತ್ತೀವಿ ಅಂತೇಳಿ ನಾವು ಬಯಸೋದು ತಪ್ಪು. ನಾವು ಯಾರಿಗಾರ ಏನಾರ ಕೊಡಕತ್ತೀವಪ್ಪ ಅನ್ನೋದು ತಪ್ಪು. ಯಾರು ಯಾರಿಗೂ ಕೊಡಲ್ಲ, ಯಾರು ಯಾರು ಕೊಟ್ಟಿದ್ನು ಊಟ ಮಾಡಲ್ಲ. ಅವ್ರ ಋಣದೊಳಗೆ ಏನದ ಅದೇ ಉಣ್ತಾರ, ಅಲ್ಲಿ ಇರ್ತಾರೆ. ಋಣಾನುಬಂಧ ಅನ್ನೋದು ಬಹಳ ಮಹತ್ವದ್ದದು. ಋಣಾನುಬಂಧ ಇಲ್ಲ ಅಂದ್ರೆ ಯಾವುದೂ ನಮ್ಮ ಜೊತೆ ಸಂಯೋಗ ಆಗೋದಿಲ್ಲ. ಅನ್ನ ಆಗ್ಬೋದು, ಸ್ಥಳ ಆಗ್ಬೋದು, ವೃತ್ತಿ ಆಗ್ಬೋದು, ಮತ್ತೆ ಇತರೆ ವಿಷಯಗಳಾಗ್ಬೋದು. ಋಣಾನುಬಂಧ ಕೂಡಿ ಬಂತು ಅದು ಕೂಡಿಬಿಡ್ತದೆ. ಋಣಾನುಬಂಧ ತೀರ್ತು ಅಲ್ಲಿ ಬಿಡ್ತದೆ. ಋಣಾನುಬಂಧ ಅನ್ನೋದು ಬಹಳ ಮುಖ್ಯ.
ಇಲ್ಲಿ ನಾವು ಯಾರಿಗೂ ಏನೋ ಕೊಡ್ತೀವಿ ಅಂತೇಳಿ ಅಹಂಕಾರ ಪಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಮೂಲಕ ಅವರಿಗೆ ಸಿಕ್ಕಂತೆ ಆಗ್ತಾ ಇದೆ. ಭಗವಂತನ ಕೃಪೆ ನಮ್ಗಾದ ನಮ್ಮ ಮೂಲಕ ಅದು ಕೊಡಕತ್ತನಲ್ಲ, ಅದಕ್ಕೆ ನಾವು ಭಗವಂತನಿಗೆ ಧನ್ಯವಾದ ಹೇಳಬೇಕು. ಆ ಒಂದು ವಸ್ತುವನ್ನ ನಮ್ಮ ಮೂಲಕ ಭಗವಂತ ಕೊಡಿಸ್ತಾ ಇದ್ದಾನೆ. ಏನೋ ಒಂದಿಷ್ಟು ಊಟ ಆಗ್ಬೋದು, ಏನೋ ಒಂದಿಷ್ಟು ನೆಲೆ ಆಗ್ಬೋದು, ಏನೋ ಆಗ್ಬೋದು. ಅದಕ್ಕೆ ನಾವು ಧನ್ಯವಾದಗಳು ಹೇಳೋದು ನಮ್ಮ ಮೂಲಕ ಒಂದು ಅವಕಾಶ ಕೊಟ್ಟ ಮತ್ತೆ ಹಂಗಂತೇಳಿ ಯಾರ್ಲಿಂದ ನಾವು ಏನಾದ್ರು ಪಡೆದೇವು ಅಂದ್ರೆ ನಂತರ ಅದಕ್ಕೂ ಒಂದಿಷ್ಟು ನಾವು ಧನ್ಯವಾದ ಹೇಳಬೇಕು. ಯಾಕಂದ್ರೆ ಭಗವಂತ ಆ ಸಮಯಕ್ಕೆ ನಮ್ಗೆ ಅದನ್ನ ಅವ್ರ ಮೂಲಕ ಒದಗಿಸಿಕೊಟ್ಟನಲ್ಲ. ಅದಕ್ಕಾಗಿ ಭಗವಂತನ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವ್ರ ಮೂಲಕ ನಮ್ಗೆ ಸಿಕ್ಕದಂದ್ರೆ ಅವರನ್ನು ನಾವು ಗೌರವಿಸ್ಬೇಕು, ಅವರನ್ನು ನಾವು ನೆನಪಿಟ್ಕೊಳ್ಬೇಕು. ಇದು ಋಣಾನುಬಂಧ ನಮ್ಮ ಇರ್ತಕ್ಕಂಥ ಒಂದು ಪಾಠ ಮತ್ತು ಇದು ಆಶ್ಚರ್ಯಕರವಾಗಿರ್ತಕ್ಕಂಥದ್ದು. ಋಣಾನುಬಂಧದ ಅನುಭವ ಎಲ್ಲರ ಜೀವನದಾಗ ಆಗಿರ್ತದೆ. ಅದಕ್ಕೆ ನಾವು ಋಣಾನುಬಂಧವನ್ನು ನೆನಪಿಟ್ಕೊಳ್ಬೇಕು. ನೆನಪಿನ ಜೊತೆಗೆ ಯಾರಿಂದ ನಾವು ಪಡ್ಕೊಂಡಿವಿ ಅವ್ರ ಬಗ್ಗೆನೂ ಒಂದು ಒಳ್ಳೆ ಗೌರವ ಇರಬೇಕು. ನಮ್ಮ ಮೂಲಕ ಯಾರಿಗೆ ಕೊಟ್ಟಿವಿ ಅದು ನಮ್ಮ ಮೂಲಕ ಅಲ್ಲ, ಭಗವಂತನ ಕೃಪೆಗೆ ನಾವು ಪಾತ್ರರಾಗಿದ್ದು ಭಗವಂತನಿಗೆ ನಾವು ಧನ್ಯವಾದಗಳು ಹೇಳಬೇಕು. ಧನ್ಯವಾದಗಳು.